ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ವೆಂಕಟೇಶ್. ನಾವು ಇವತ್ತು ಮಹಾ ಕುಂಭಮೇಳ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀವಿ. ಸ್ವತಃ ಆಂಧ್ರದವನಾದರೂ ನಾನು ಹುಟ್ಟಿ ಬೆಳೆದಿದ್ದು ಕನ್ನಡದಲ್ಲಿ. ಅದರಿಂದ ನನ್ನ ಕನ್ನಡ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ, ಮಿಕ್ಸೆಡ್ ಇರುತ್ತೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ನಾನು ಕನ್ನಡ ಫ್ಲೂಯೆಂಟಾಗಿ ಮಾತಾಡೋದಕ್ಕೆ ಟ್ರೈ ಮಾಡ್ತೀನಿ. ಈಗ ನಾವು ಮಹಾ ಕುಂಭಮೇಳ ಬಗ್ಗೆ ಮಾತಾಡೋದು. ಮಹಾ ಕುಂಭಮೇಳ ಪ್ರತಿ ಬಾರಿ 12 ವರ್ಷಕ್ಕೆ ಒಂದು ಸರ್ತಿ ಬರುವಂಥ ಒಂದು ಸನಾತನ ಧರ್ಮದ ಒಂದು ವೇದಿಕೆ. ಆ ವೇದಿಕೆಯಲ್ಲಿ ನಮ್ಮ ಸನಾತನ ಧರ್ಮದ ಬಗ್ಗೆ ಮತ್ತು ನಮ್ಮ ಹೈಂದವ ಜಾತಿ ಸಂಪ್ರದಾಯಗಳ ಬಗ್ಗೆ ನಾವು ಈ ಪ್ರಪಂಚಕ್ಕೆ ನಮ್ಮ ಸಂಸ್ಕೃತಿ ಬಗ್ಗೆ ಹೆಮ್ಮೆಯಿಂದ ಹೇಳುವಂಥ ಒಂದು ವೇದಿಕೆ. ಆ ವೇದಿಕೆಯಲ್ಲಿ ಹಲವಾರು ನಾವು ನಮ್ಮ ಬೇರೆ ಪ್ರಪಂಚಕ್ಕೆ ತಿಳಿಸ್ತೀವಿ. ಉದಾಹರಣೆಗೆ ಸಾವಿರಾರು ಕೋಟಿಗಟ್ಟಲೆ ಬರುವಂಥ ನಮ್ಮ ವೈದಿಕ ರಕ್ಷಕರು ಅಂದರೆ ಸಾಧು ಸಂತರು ಮತ್ತು ಭಕ್ತಾದಿರು, ವಿದೇಶಿನಿಂದ ಸಹಿತ ಬರುವಂಥ ದೊಡ್ಡ ದೊಡ್ಡ ವ್ಯಕ್ತಿಗಳು, ಇವರೆಲ್ಲ ಸೇರಿ ಈ ಕುಂಭಮೇಳ ನಡೆಯುತ್ತೆ. ಈ ಕುಂಭಮೇಳ ನಡೆಯುವ ಸ್ಥಳ ಪುರಾಣ ಅತಿ ಪುರಾತನಾದ ಚರಿತ್ರೆ ಇದ್ದು ಮತ್ತು ಈ ಕುಂಭಮೇಳ 12 ವರ್ಷಕ್ಕೆ ಒಂದು ಸರ್ತಿ ನಡೆಯುವುದು ಪ್ರತಿ ಬಾರಿ ನಮಗೆ ಗೊತ್ತು. ಈ 12 ಅನ್ನೋ ಸಂಖ್ಯೆ ಈ ಕುಂಭಮೇಳ ಅತಿ ಮುಖ್ಯವಾದ. ಏನಕ್ಕೆ 12 ಅನ್ನೋದು ಮುಖ್ಯವಾದ ಅಂದರೆ, ನಾವು ಪುರಾಣ ಇತಿಹಾಸದಲ್ಲಿ ಒಂದು ಕತೆ ಇದೆ. ಅದು ಏನು ಅಂದರೆ, ಈ ರಾಕ್ಷಸರು ದೇವತೆಗಳು, ಈ ದೇವ ದಾನವರು ಇಬ್ಬರು ಜಗಳ ನಡೆಯುವಾಗ ಈ ದೇವತರ ಶಕ್ತಿ ಏನಿದೆ ಅದು ಕ್ಷೀಣಿಸಿ ಇವರು ರಾಕ್ಷಸರ ಮೇಲೆ ಯುದ್ಧ ಮಾಡಬೇಕಾದ್ರೆ ದೇವತರ ಸಂಖ್ಯೆ ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ. ಆಗ ಈ ದೇವತೆಗಳು ಹೋಗಿ ಮಹಾವಿಷ್ಣುವನ್ನ ಪ್ರಾರ್ಥನೆ ಮಾಡ್ತಾರೆ. ಏನಂತ? ಸ್ವಾಮಿ ಮಹಾವಿಷ್ಣು, ನಮ್ಮ ಸಂಖ್ಯೆ ಕಡಿಮೆ ಆಯಿತಾ, ರಾಕ್ಷಸರ ಸಂಖ್ಯೆ ಜಾಸ್ತಿ ಆಗ್ತಿದೆ, ಇದು ಹಿಂಗೆ ಮುಂದುವರೆದ್ರೆ ನಮ್ಮ ಧರ್ಮ ಅನ್ನೋದು ಕಡಿಮೆ ಆಗಿ ಅಧರ್ಮ ಅನ್ನೋದು ಹೆಚ್ಚು ಆಗುತ್ತೆ. ದಯವಿಟ್ಟು ನೀವು ಇದಕ್ಕೊಂದು ಸೂಕ್ತ ಪರಿಹಾರ ಕೊಡಬೇಕು ಅಂತ ವಿನಂತಿ ಮಾಡ್ತಾರೆ. ಆಗ ಆ ಮಹಾವಿಷ್ಣುವು ಏನು ಹೇಳ್ತಾರೆ ಅಂದರೆ, ಸಮುದ್ರ ಕೆಳಗಡೆ ಅಮೃತ ಅನ್ನೋದು ಇದೆ. ಆ ಅಮೃತನ ಮೇಲ್ಗಡೆ ತಗೊಬರಬೇಕು ಅಂದರೆ ಸಮುದ್ರ ಮದನ ಮಾಡಬೇಕು ಅಂತಾರೆ. ಸಮುದ್ರ ಮದನ ಮಾಡಬೇಕು ಅಂದರೆ ಹೇಗೆ? ಅಷ್ಟು ಸಮುದ್ರ ಅಷ್ಟು ದೊಡ್ಡದು, ಅದಕ್ಕೆ ನಾವು ಯಾವ ಥರ ಅದನ್ನು ಮದನ ಮಾಡಬೇಕು? ಮದಿಸ ಮಹಾವಿಷ್ಣುವು ಹೇಳ್ತಾರೆ, ಸರಿ ನೀವು ಏನೋ ಒಂದು ಮಾಡಿ ಆ ರಾಕ್ಷಸರನ್ನ ನಮ್ಮ ಕಡೆ ಕರ್ಕೊಬನ್ನಿ, ಅವ್ರನ್ನ ಒಪ್ಪಿಸ್ಕೊಂಡು ಆ ಸಮುದ್ರ ಹತ್ರ ಕರ್ಕೊಬಂದರೆ ಮಿಗತಾ ಏನಾದರೂ ಮಾಡಿ ಅದನ್ನು ನಾವು ಸಮುದ್ರ ಮದನ ಸ್ಟಾರ್ಟ್ ಮಾಡೋಣ ಅಂತ ಅಂತಾರೆ. ಆಗ ಸರಿ ಇವರು ದೇವತೆಗಳು ಹೋಗ್ಬಿಟ್ಟು ಅಲ್ಲಿರೋ ರಾಕ್ಷಸರನ್ನ ಏನೋ ಒಪ್ಪಂದ ಮಾಡಿ ಕರ್ಕೊಬರ್ತಾರೆ. ಕರ್ಕೊಬಂದ್ಮೇಲೆ ಈಗ ಅಸಲಿ ಈ ಕತೆ ಸ್ಟಾರ್ಟ್ ಆಗುತ್ತೆ. ಏನಂದರೆ, ಅಷ್ಟು ದೊಡ್ಡ ಸಮುದ್ರವನ್ನು ಮದನ ಮಾಡೋದು ಹೆಂಗೆ ಅಂತ ಒಂದು ಯೋಚನೆ ಬರುತ್ತೆ. ಆವಾಗ ಅದಕ್ಕೂ ಶ್ರೀಹರಿ ಒಂದು ಪರಿಹಾರ ಹೇಳ್ತಾರೆ. ಏನು ಅಂದ್ರೆ, ಸಮುದ್ರನ ಮದನ ಮಾಡುವುದು ಹೇಗೆ ಅಂದಾಗ, ಮಂದಾರ ಪರ್ವತವನ್ನು ಮದನ ತುಂಡುವಾಗಿ ಉಪಯೋಗಿಸ್ಕೋಣ ಮತ್ತು ಸರ್ಪರಾಜ ಆದರು ವಾಸುಕಿನ ರಜವಾಗಿ ಬಳಸೋಣ ಅಂತ ನಿರ್ಧಾರ ಮಾಡ್ತಾರೆ. ಸರಿ, ಇದು ಓಕೆ ಆಯಿತು. ಸ್ಟಾರ್ಟ್ ಮಾಡಿರು ಸಮುದ್ರ ಮದನ ಮಾಡೋದು. ಆಗ ಆ ಫೋರ್ಸ್ಗೆ ಆ ಮಂದರ ಪರ್ವತ ಅನ್ನೋದು ಕುಸಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ಆ ಕುಸಿಯೋದನ್ನು ನಿಲ್ಲಿಸೋದಕ್ಕೆ ಮಹಾವಿಷ್ಣುವು ಕೂರ್ಮ ಅವತಾರದಲ್ಲಿ ಆ ಮಂದಾರ ಪರ್ವತ ಕೆಳಗೆ ಬ್ಯಾಲೆನ್ಸ್ ಮಾಡ್ತಾನೆ. ಆ ಬ್ಯಾಲೆನ್ಸ್ ಮಾಡಿದಾಗ ಎಲ್ಲ ಸರಿಯಾಗಿ ಆ ಸಮುದ್ರ ಮಥನ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಆ ಸಮುದ್ರ ಮಥನ ಸ್ಟಾರ್ಟ್ ಆಗಿದ್ನಿಂದ ಎಂಡ್ ಆಗೋವರೆಗೂ 12 ವರ್ಷ ಅನ್ನೋದು ಬೀಳುತ್ತೆ. ಈ 12 ವರ್ಷ ಒಂದು ರೀಸನ್. ಆ 12 ವರ್ಷ ಆದಮೇಲೆ ಫಸ್ಟು ನಮಗೆ ಹಾಲಾಹಲ ಸಿಗುತ್ತೆ. ಆ ಹಾಲಾಹಲ ಹೊರಗೆ ಬಂದರೆ ಈ ಇಡೀ ಪ್ರಪಂಚ ಅನ್ನೋದು ನಾಶನ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಪರಮಾತ್ಮ ಮಹಾಶಿವನು ಅದನ್ನು ಸ್ವೀಕರಿಸ್ತಾನೆ. ಆಮೇಲಿಂದ ನೆಕ್ಸ್ಟು ಮತ್ತು ಹಾಲಾಹಲ ಆಗೋದ್ಮೇಲೆ ಲಕ್ಷ್ಮೀ ತಾಯಿ ಬರುತ್ತೆ. ಲಕ್ಷ್ಮೀ ತಾಯಿನ ಶ್ರೀ ಮಹಾವಿಷ್ಣುವು ಸ್ವೀಕರಿಸ್ತಾನೆ. ನೆಕ್ಸ್ಟು ಕುಬೇರ ಬರ್ತಾನೆ, ನೆಕ್ಸ್ಟು ಕಾಮಧೇನುವು ಬರ್ತೈತೆ, ನೆಕ್ಸ್ಟು ಐರಾವತ ಬರುತ್ತೆ. ಹಂಗೆ ಆ ಇಂದ್ರನು ಏನಾದರೆ ತನ್ನ ಭೋಗ ಭಾಗ್ಯಗಳನ್ನ ಕಳೆದುಕೊಂಡಿರ್ತಾನೋ ಅದನ್ನು ತಿರುಗಿ ಪಡೆಯುತ್ತಾನೆ. ಅದಾದಮೇಲೆ ಲಾಸ್ಟ್ಗೆ ಆ ಧನ್ವಂತರಿ ಮೂರ್ತಿ, ನಮ್ಮ ಆರೋಗ್ಯವನ್ನು ಕಾಪಾಡುವಂತಹ ಧನ್ವಂತರಿ ಮೂರ್ತಿ ಆ ಅಮೃತ ಭಾಂಡಾಗಾರ ಏನಿರುತ್ತೋ ಅದನ್ನು ತಗೊಂಡು ಉದ್ಭವ ಮಾಡ್ತಾನೆ. ಆ ಅಮೃತ ಭಾಂಡಾಗಾರನ ತಗೊಂಡು ನಮಗೆ ಅಂದರೆ ನಮಗೆ ಬೇಕು, ನಮಗೆ ಅಂದರೆ ನಮಗೆ ಬೇಕು ಅಂತ ಹೊಡೆದಾಡುವಾಗ ಅದರಿಂದ 12 ಚುಕ್ಕೆಗಳು ಅಮೃತ ಕೆಳಗಡೆ ಬೀಳುತ್ತೆ. ಆ 12 ಚುಕ್ಕೆಗಳ ಅಮೃತದಲ್ಲಿ 8 ಸ್ವರ್ಗದ ಮೇಲೆ ಬೀಳುತ್ತೆ, ಇನ್ನು 4 ಭೂಮಿ ಮೇಲೆ ಬೀಳುತ್ತೆ. ಹಾಗೆ ಬಿದ್ದಿರುವಂಥ ಸ್ಥಳಗಳೇ ನಮಗೆ ಈ ಕುಂಭಮೇಲಾ ನಡೆಯುವಂಥ ಪುಣ್ಯ ಸ್ಥಳಗಳು ಆಗಿದೆ. ಹಾಗೆ ಬಿದ್ದಂಥ 4 ಚುಕ್ಕೆಗಳು ಒಂದು ಪ್ರಯಾಗ ಅಲಹಾಬಾದ್ನಲ್ಲಿ ಬೀಳುತ್ತೆ. ಅದು ಬಂದ್ಬಿಟ್ಟು ನಮಗೆ ಹಿಂದೂ ಧರ್ಮದಲ್ಲಿ ಮುಖ್ಯವಾದ ಒಂದು ಸ್ಥಳ. ಈ ಸ್ಥಳದಲ್ಲಿ ನಮ್ಮ ಹಿಂದೂ ಸಂಸ್ಕೃತಿನ ಉದ್ಧಾರ ಮಾಡಿರುವಂಥ ಧನ್ಯದ ವ್ಯಕ್ತಿಗಳು ಮತ್ತು ಅನೇಕ ಸಾಧು ಸಂತರು ಜನಿಸುವಂಥ ಒಂದು ಪ್ರದೇಶ ಆಗಿರುತ್ತೆ. ಇಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಏನಂದರೆ, ಇಲ್ಲಿ ನಮಗೆ ಗಂಗಾ, ಯಮುನಾ, ಸರಸ್ವತಿ ಅನ್ನೋ 3 ಪವಿತ್ರ ನದಿಗಳ ಸಂಗಮ ಸ್ಥಾನ ಆಗಿರೋದ್ರಿಂದ ಇದು ನಮಗೆ ಕುಂಭಮೇಲಾ ನಡೆಯೋದ್ರಲ್ಲಿ ಮೊದಲ ಸ್ಥಾನ ಇರುತ್ತೆ. ಎರಡನೇದು ಹರಿದ್ವಾರ್. ಹರಿದ್ವಾರ್ನಲ್ಲಿ ನಮಗೆ ಆ ಶಿವ ಮತ್ತು ಹರಿ ಶ್ರೀ ಮಹಾವಿಷ್ಣು ಇಬ್ಬರ ಒಂದು ಪ್ರತ್ಯೇಕವಾದ ಸ್ಥಳವೆಂದು ಹೇಳ್ಬೋದು. ಹಂಗೆ ಹರಿದ್ವಾರದಲ್ಲಿ ನಮಗೆ ಈ ಗಂಗಾ ಸ್ನಾನ ಮಾಡುವುದರಿಂದ ನಮಗೆ ಉತ್ತಮ ಗತಿಗಳು ಅಂದರೆ ಸ್ವರ್ಗ ಪ್ರಾಪ್ತಿಯಾಗುತ್ತೆ ಅಂತ ಕೂಡ ನಮ್ಮ ಹಿಂದುತ್ವದಲ್ಲಿ ಹೇಳಲಾಗುತ್ತೆ. ಎರಡನೇದು ನಾಸಿಕ್. ನಾಸಿಕ್ ನಮ್ಮ ಹಿಂದೂ ಧರ್ಮದಲ್ಲಿ ಅತಿ ಪವಿತ್ರವಾದ ನದಿ ತಾಯಿನಲ್ಲಿ ಒಬ್ಬರಾದಂಥ ಗೋದಾವರಿ ನದಿ ಇಲ್ಲಿಂದಲೇ ಉದ್ಭವವಾಗುತ್ತೆ. ಅದರಿಂದ ಇದು ಕೂಡ ನಮ್ಮ ಕುಂಭಮೇಳ ನಡೆಯುವ ಸ್ಥಳದಲ್ಲಿ ಮುಖ್ಯವಾದ ಸ್ಥಳ ಆಗುತ್ತೆ. ನಾಲ್ಕನೇದು ಉಜ್ಜಯಿನಿ. ಈ ಉಜ್ಜಯಿನಿ ಬಗ್ಗೆ ನಾವು ನಮ್ಮ ಹಿಂದುತ್ವದಲ್ಲಿ ಜಾಸ್ತಿ ಜಾಸ್ತಿ ಹೆಚ್ಚು ಬಾರಿ ಕೇಳ್ತೀವಿ. ಉಜ್ಜಯಿನಿ ಮಹಾಕಾಳೇಶ್ವರ ಅನ್ನೋದನ್ನು ನಾವು ಜಾಸ್ತಿ ಸಾರಿ ಹಿಂದುತ್ವದಲ್ಲಿ ಕೇಳ್ತೀವಿ. ಅದಕ್ಕೊಂದು ಪ್ರತ್ಯೇಕವಾದ ಸ್ಥಾನವೂ ಇದೆ. ಇಲ್ಲಿ ನಮಗೆ ಇನ್ನೊಂದು ಏನಂದರೆ ಅರ್ಧನಾರೀಶ್ವರಿ ತತ್ವ ಅನ್ನೋದು ಇಲ್ಲಿ ನಮಗೆ ಗೋಚರ ಆಗುತ್ತೆ. ಇಲ್ಲಿ ನಮಗೆ ಶಿವ ಮತ್ತು ಪಾರ್ವತಿ ಇಬ್ಬರೂ ಇಲ್ಲಿ ಕಾಣಿಸ್ಕೊತಾರೆ. ಈ ಆ ಅರ್ಧನಾರಿ ತತ್ವ ಏನಿದೆಯೋ ಅದು ಈ ಉಜ್ಜಯಿನಿನಲ್ಲಿ ಕಾಣಬಹುದು. ಇಲ್ಲಿ ನಮ್ಮ ಮಹಾಂಕಾಳಿ ಅವತಾರದಲ್ಲಿರೋ ಅಮ್ಮವಾರಿಗೆ ಎಷ್ಟು ಪ್ರಾಧಾನ್ಯತೆ ಇದೆಯೋ ಅಷ್ಟೇ ಪ್ರಾಧಾನ್ಯತೆ ಮಹಾಂಕಾಳೇಶ್ವರ ರೂಪದಲ್ಲಿರೋ ಶಿವನಿಗೂ ಇರುತ್ತೆ. ಆ ಶಿವನಿಗೆ ಎಷ್ಟು ಪ್ರಾಧಾನ್ಯತೆ ಇರುತ್ತೋ ಅಷ್ಟೇ ಪ್ರಾಧಾನ್ಯತೆ ಅಮ್ಮವಾರಿಗೂ ಇರುತ್ತೆ. ಈ ಎರಡು ತತ್ವಗಳನ್ನ ಒಂದೇ ಹತ್ರ ನೋಡೋದು ಬಹು ಅರುದು, ಅಂದರೆ ಬಹು ಕಡಿಮೆ ಟೈಮ್ನಲ್ಲಿ ನಾವು ನೋಡ್ಬೋದು. ಅಂಥ ಒಂದು ಪವಿತ್ರ ಸ್ಥಳವಾದ ಉಜ್ಜಯಿನಿನಲ್ಲೂ ಕೂಡ ಈ ಕುಂಭಮೇಳ ನಡೆಯುತ್ತೆ. ಅದು ಕೂಡ ನಮಗೆ ಮುಖ್ಯವಾದ ಸ್ಥಳ. ಈ ನಾಲ್ಕು ಪ್ರದೇಶದಲ್ಲಿ ಈ ಕುಂಭಮೇಳ ನಡೆಯುತ್ತೆ. ಈ ಕುಂಭಮೇಳ ಪ್ರತಿ ಬಾರಿ 12 ವರ್ಷಕ್ಕೆ ಒಂದು ಸಾರಿ ಬರುತ್ತೆ. ಈ ಮಹಾಕುಂಭಮೇಳದ 12 ವರ್ಷಕ್ಕೆ ಒಂದು ಬಾರಿ ಏನಕ್ಕೆ ಬರುತ್ತೆ ಅಂದರೆ ಈ 12 ವರ್ಷಕ್ಕೆ ಒಂದು ಖಗೋಳ ವಿಜ್ಞಾನ ಇದೆ. ಹಂಗೆ ಜ್ಯೋತಿಷ್ಯದಲ್ಲಿಯೂ ಒಂದು ಇತಿಹಾಸ ಇದೆ. ಏನು ಅಂದರೆ ವರ್ಷಕ್ಕೆ ಒಂದು ಬಾರಿ ಬರುವಂಥ ಒಂದು ವಿಶೇಷ ಘಟನೆ. ಸೂರ್ಯ, ಚಂದ್ರ, ಗುರು ಗ್ರಹಗಳು ಏನಿದೆಯೋ ಈ ಮೂರು ಒಂದೇ ಸಾಲಿನಲ್ಲಿ ಬಂದು ಇರುವಂಥ ಸಮಯ 12 ವರ್ಷಕ್ಕೆ ಒಂದು ಬಾರಿ ಬರುತ್ತೆ. ಆ ಸಮಯದಲ್ಲಿ ಈ ಮಹಾ ಕುಂಭಮೇಳ ಅನ್ನೋ ಒಂದು ಹಿಂದೂ ಧರ್ಮದಲ್ಲಿ ಒಂದು ಹಬ್ಬ ಅನ್ನೋದು ನಡೆಯುತ್ತೆ. ಈ ಮಹಾ ಕುಂಭಮೇಳ ಅನ್ನೋದು ನಮಗೆ ಮಹೋತ್ಸವ, ಈ ಮಹಾ ಕುಂಭಮೇಲಾ ಮಹೋತ್ಸವ ಅನ್ನೋದು ತುಂಬ ತುಂಬ ನಮಗೆ ಹೆಮ್ಮೆ ಆಗುವಂಥ ಒಂದು ಮಹೋತ್ಸವ. ಈ ಮಹೋತ್ಸವಕ್ಕೆ ಸಾಕಷ್ಟು ಜನ ಕೋಟಾಂತ ಕೋಟ ಭಕ್ತಾದಿಗಳಾಗಲಿ, ಸಾಧು ಸಂತರಾಗಲಿ, ನಮ್ಮ ಹಿಂದೂ ರಕ್ಷಕಗಳಾಗಲಿ ಬರುವುದರಿಂದ ಇಲ್ಲಿ ಸ್ವಲ್ಪ ಅನಾಹುತಗಳು ನಡೆಯುವಂಥ ಒಂದು ಚಿಕ್ಕ ಘಟನೆಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಯಾಕಂದರೆ ಅಷ್ಟು ಜನ ಬಂದಾಗ ಸ್ವಲ್ಪ ಕ್ರೌಡ್ ಜಾಸ್ತಿ ಆದಾಗ ಚಿಕ್ಕ ಚಿಕ್ಕ ಘಟನೆಗಳು ನಡೆಯುತ್ತೆ. ಆ ಘಟನೆಗಳನ್ನು ನಾವೇ ಸ್ವತಃವಾಗಿ ತಗೊಂಡು ನಮ್ಮ ಹಿಂದೂ ಧರ್ಮಗಳನ್ನ, ನಮ್ಮ ಹಿಂದೂ ತತ್ವಗಳನ್ನ ನಾವು ರಕ್ಷಿಸ್ಕೋ ಒಂದು ಮೂಲಕ ನಾವು ಅದನ್ನು ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ಹೇಗೆ ಅಂದರೆ, ನಾವು ಅಲ್ಲಿ ನಾವು ಏನು ಕೆಲಸಕ್ಕೆ ಹೋಗಿದ್ದೀವೋ ಅದನ್ನು ನೋಡಿಕೊಂಡು ಆ ಮಹೋತ್ಸವನ ಮುಗಿಸ್ಕೊಂಡು ರಿಟರ್ನ್ ಬರಬೇಕು. ಅಷ್ಟೇ ಅಲ್ಲದೆ ಅಲ್ಲಿರೋ ಪರ್ಯಾವರಣ ಅಂದರೆ ಅಲ್ಲಿರೋ ನದಿನ ಪೊಲ್ಯೂಟ್ ಮಾಡೋದಾಗಲಿ, ಇಲ್ಲಾಂದರೆ ಪ್ಲಾಸ್ಟಿಕ್ ಯೂಸಿಂಗ್ ಆಗಲಿ, ಇಂಥದನ್ನು ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ಹಾಗೆ ನಾವು ತಗೊಂಡೋಗಿರೋ ಬಟ್ಟೆಗಳನ್ನ ಆ ನದಿನಲ್ಲಿ ಬಿಸಾಕೋದಾಗಲಿ, ಅಲ್ಲಿ ಬಿಟ್ಟು ಬರೋದಾಗಲಿ ಅಂಥವು ಮಾಡಬಾರ್ದು. ಮತ್ತು ನಾವು ನಮ್ಮ ಸ್ವಂತ ಕಾರುಗಳು ಮತ್ತು ಬೈಕುಗಳನ್ನ ಬಳಸೋದ್ರಿಂದ ಅಲ್ಲಿ ಟ್ರಾಫಿಕ್ ಜಾಮ್ ಆಗ್ಬೋದು, ಇಲ್ಲಾಂದರೆ ಬೇರೆಯವರಿಗೆ ತೊಂದರೆ ಆಗ್ಬೋದು. ಹೆಚ್ಚು ಸಂಖ್ಯೆಯಲ್ಲಿ ನಾವು ಗೋರ್ಮೆಂಟ್ ನಿಯಮಿಸಲಾದಂಥ ಈ ಬಸ್ಸುಗಳನ್ನ, ಟ್ಯಾಕ್ಸಿಗಳನ್ನ, ಆಟೋಗಳನ್ನ ಯೂಸ್ ಮಾಡೋದ್ರಿಂದ ನಾವು ಟ್ರಾಫಿಕ್ನ ಕಂಟ್ರೋಲ್ ಮಾಡ್ಬೋದು ಮತ್ತು ಬೇರೆಯವ್ರಿಗೂ ಸ್ವಲ್ಪ ಹೆಲ್ಪ್ ಮಾಡ್ಬೋದು. ಇವೆಲ್ಲ ನಾವು ಸ್ವಲ್ಪ ಜಾಗ್ರತೆಗಳನ್ನ ತಗೊಂಡ್ರೆ, ಸ್ವಲ್ಪ ನಾವು ಅದನ್ನು ಇಂಪ್ಲಿಮೆಂಟ್ ಮಾಡಿದರೆ ನಾವು ಬೇರೆ ನಮ್ಮ ಹಿಂದುತ್ವ ಸನಾತನ ಧರ್ಮ ಏನಿದೆಯೋ ಅದನ್ನು ನಾವು ಬೇರೆಯವರಿಗೆ ಹೇಳಬಹುದು. ಅವರು ನಮ್ಮ ಹಿಂದುತ್ವ ಬಗ್ಗೆ ಕಲಿತಾರೆ. ಅದರಿಂದ ಬೇರೆಯವರಿಗೆ ನಾವು ನಮ್ಮ ಬಗ್ಗೆ ಕೀಳವಾಗಿ ಮಾತಾಡುವಂಥ ಒಂದು ಸಂದರ್ಭ ಕೊಡದಂಥವರಾಗಿ ಈ ಮಹೋತ್ಸವವನ್ನು ಮುಗಿಸಬೇಕು ಅಂತ ನಾನು ವಿನಂತಿ ಮಾಡ್ಕೊತೀನಿ. ಅದೇ ಅಲ್ಲದೆ ಇದು ಒಂದು ದಿವಸ 2 ದಿವಸ ಇರುವಂಥ ಮಹೋತ್ಸವ ಅಲ್ಲ, ಸುಮಾರು 2 ತಿಂಗಳು ಇರುತ್ತೆ. ಈ ಜನವರಿನಿಂದ ಸ್ಟಾರ್ಟ್ ಆಗಿರೋದು ಫೆಬ್ರವರಿ ಅಂತ್ಯವರೆಗೂ ಇರುತ್ತೆ. ಅದಕ್ಕಾಗಿ ನಾವು ಯಾವಾಗ ನಮಗೆ ಫ್ರೀ ಸಿಗುತ್ತೋ, ಯಾವಾಗ ನಾವು ಆರಾಮಾಗಿದ್ದೀವಿ ಅನ್ನಿಸುತ್ತೋ ಆ ಟೈಮ್ನಲ್ಲಿ ಹೋಗಿ ಈ ಮಹೋತ್ಸವವನ್ನು ಹೋಗಿ ಅಲ್ಲಿ ಸ್ನಾನ ಮಾಡಿ, ಆ ನದಿ ಮತ್ತು ಅಲ್ಲಿ ಸ್ನಾನ ಮಾಡಿ ಆ ಪುಣ್ಯಕ್ಷೇತ್ರನ ದರ್ಶನ ಮಾಡ್ಕೊಂಡು ವಾಪಸ್ ಬರಬೇಕಂತ ನಾನು ವಿನಂತಿ ಮಾಡ್ಕೊತಿದ್ದೀನಿ. ನಾವೆಷ್ಟು ಜೋಪಾನವಾಗಿ ಹೋಗ್ತೀವೋ ಅಷ್ಟೇ ಜೋಪಾನವಾಗಿ ವಾಪಸ್ ಬರೋದು ನಮ್ಮ ಧರ್ಮ, ನಮ್ಮ ಕರ್ತವ್ಯ. ಇದನ್ನು ಅರ್ಥ ಮಾಡ್ಕೊತೀರ ಅಂತ ಅನ್ಕೊಂತು ಧನ್ಯವಾದ.